ನೋಡಿ, ಇದನ್ನ ಎಷ್ಟು ಕಳಪೆ ಆಗೈತೆ ಅಂದ್ರೆ ನೋಡ್ರಿ, ಇಲ್ಲೆಲ್ಲ ಕ್ರಾಚ್ ಆಗಿದೆ, ಗೇಟ್ ತೆಗೆದಿಲ್ಲ. ಇದು ನೋಡ್ರಿ, ಈ ತರ ಸಮಸ್ಯೆ ಇದೆ. ಇದನ್ನ ಹೇಳಿದಂದ್ರೆ ನಾವು ಸುಮಾರು 4-5 ವರ್ಷದಿಂದ ಅಂತ ಹೇಳಾಕತ್ತಿ. ಇಲ್ಲಿ ಒಬ್ಬರಾದ್ರೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ, ಪ್ರಾಣ ಹೋದ್ರೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಯಾವ ಥರ ಅಧಿಕಾರಿಗಳಿದ್ದಾರೆ, ಇದಕ್ಕೆ ಯಾವ ಥರ ಟೆಂಡರ್ ಕರೆದಿದ್ದ ಅಂತ ವ್ಯಕ್ತಿಗಳು ಇದ್ದಾರೆ ನೋಡಿ. ಇದು ನೋಡ್ರಿ, ಇದನ್ನ ಇನ್ನು ಗೇಟ್ ಹಂಗೆ ಇದಾವೆ ನೋಡ್ರಿ. ಇದನ್ನೆಲ್ಲ ಬಡ್ಡಿ ಎಲ್ಲ ನೋಡ್ರಿ, ಇದೆಲ್ಲ ಸಮಸ್ಯೆ ಇದೆ ನೋಡ್ರಿ ಇದನ್ನ.
ಹಾ, ಹೌದವ. ಜಾಗ ಜಾಗ ಹಗ್ಗ ಜಾಗ. ಜಗ್ ಜಗ್ ಬಂದ್ ಬಂದ. ಹಾ, ಬಂದ್ ಬಿಡ. ನಿಧಾನ ಜಗ್. ವಿಡಿಯೋ ಮಾಡಿ. ಗಿಡ ಐತೆ ಅಲ್ಲಿ ಒಂದು.
ಏನಾಗೈತೆ ನೋಡ್ರಿ.
ಏ, ಇತ್ತ ಬರ್ರಿ, ಇತ್ತ ಬರ್ರಿ.
ಎಲ್ಲರಿಗೂ ನಮಸ್ಕಾರಗಳು. ಏನ್ ಸಮಸ್ಯೆ ಆಗೈತಪ್ಪ ಅಂತಂದ್ರೆ, ಈಗ ಮೋಡೂರು ಹಾಲಿಗೆ ಅಂತ ಏನಾಗೈತೆ ಅಂತಂದ್ರೆ ಜೂನ್ ಆಗೈತಿ. ಎಂತ ಜೂನ್ ಆಗೈತಪ್ಪ ಅಂತಂದ್ರೆ ಡೇಂಜರ್ ಜೂನ್ ಆಗಿದೆ. ಹೀಗಾಗಿ ಒಂದು ಸೇಫ್ಟಿ ಇಲ್ಲ. ಒಂದು ಯಾರೋ ಒಬ್ರು ಕಾಲ್ ತಪ್ಪಿ ಜಾರಿ ಬೀಳೋದು, ಆಕಸ್ಮಿಕ ಆಗಿ ಗಾಡಿ ಟ್ರ್ಯಾಕ್ಟರ್ ಆಗಿ ಬೀಳ್ಬೋದು. ಆದ್ರೆ ಇಲ್ಲಿವರೆಗೆ ಆದ್ರೂ ಒಂದು ಜೂನ್ ಅಂತ ಮಾಡಿ, ಅದಕ್ಕೊಂದು ಆಫೀಸ್ ಅಂತ ಮಾಡಿ, ಎಲ್ಲೇ ಒಂದು ಏನು ಎಮರ್ಜೆನ್ಸಿ. ಇವಾಗ ನೋಡ್ರಿ, ಏನೋ ಒಂದು ಬರ್ಬೇಕಂತ ನಮ್ಗೆ ಹಾವೇರಿಂದ ಬರ್ಬೇಕು. ಹಾವೇರಿಂದ ಬರ್ಬೇಕಂದ್ರೆ ಒಂದು ತಾಸು ಬೇಕು. ತಾಸದಲ್ಲಿ ಪ್ರಾಣ ಹೋಗ್ಬಿಡ್ತೈತಿ. ಹೀಗಾಗಿ ಇಲ್ಲಿ ಒಂದು ಏನೂ ಇಲ್ಲ ನಮ್ದು ಗುತ್ತಲೆ ಅಂತಲೇ ಇದು ಒಂದು ಸೇಫ್ಟಿ ಇಲ್ಲ. ಇಲ್ಲಿ ನಮಗೆ ಜೂನ್ ಒಂದು ಒಂದು ಊರದಲ್ಲಿ ಏನಾದ್ರು ಸೇಫ್ಟಿ, ಒಂದು ಹಗ್ಗ ಅನ್ನೋದು ಅಥವಾ ಒಂದು ಜರ್ಕಿನ್ ಅಂತ ಒಂದು ಏನಾರ ಬಿದ್ದು ಕಾಪಾಡೋ ಅಂತದ್ದು ಒಂದು ಏನೂ ಇಲ್ಲದಾಗಿದೆ. ಹೀಗೆ ಆದ್ರೆ ಪ್ರಾಣ ಕಳ್ಕೊಂಡಂತ ಸಮಯ ಬಂದಿದೆ. ಈಗೆಲ್ಲ ನಾವು ಮೂರು ಜನ ಕಳ್ಕೊಂಡ್ಬಿಟ್ಟಿದ್ದೇವೆ ಈಗ ಹಾಲಿಗೆ ಹೊಳೆಯಲ್ಲಿ. ಇವತ್ತು ಮೂರು ಪ್ರಾಣ ಹೋಗ್ಬಿಟ್ವು. ಆದ್ರ ಇವತ್ತ ಇಲ್ಲಿ ಹಗ್ಗ ಹಿಡ್ಕೊಂಡು ರೈತರು ಏನೋ ಸಾಹಸ ಮಾಡ್ಕೊಂಡು ಅವ್ರು ಕಾಪಾಡಿದ್ದಾರೆ. ದೇವ್ರು ಒಳ್ಳೇದಾಗಲಿ. ಆದ್ರೆ ಟ್ರ್ಯಾಕ್ಟರಿ ಹೊಳೆಯಲ್ಲಿ ಇದೆ ಇವಾಗ. ನೋಡ್ರಿ, ಅದ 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 ಇದು ನೋಡ್ರಿ, ಇವಾಗ ಏನ್ ಹೇಳ್ತಿದಾರ ಅಂತಂದ್ರೆ ಗ್ರಾಮಸ್ಥರು ಟ್ರ್ಯಾಕ್ಟರಿ ಬಂದವರಲ್ಲಿ ಬಿದ್ದು ಪ್ರಾಣಾಪಾಯದಿಂದ ಒಂದ್ ಇಬ್ರು ಪಾರಾಗಿದಾರ ಅಂತಂದಾರ. ಇಬ್ರು ಪಾರಾಗಿದಾರ? ಏನ್ ಯಾರಿಗೇನಾಗಿಲ್ಲ?
ಯಾರಿಗೇನಾಗಿಲ್ಲ. ಇಂಜನ್, ಟೇಲರ್ ಅದೆಲ್ಲ.
ಹಾ.
ಈಗ ಹಗ್ಗ ಮುಖಾಂತರನೇ ಎಳದೈತಿ ಈಗ.
ಹ್ಮ್ ಹ್ಮ್ ಹ್ಮ್
ಈ ಕಬ್ಬಣ ಪಕ್ಕಿ ತೋರ್ಸ್ಬಾ. ಈ ಕಬ್ಬಣ ಪಕ್ಕಿದ್ದು.
ಈಗ ನೋಡ್ರಿ, ನಾವು ಪ್ರತಿ ಸಲನ ಹೇಳ್ತಾ ಇದ್ದೇವೆ ಇಲ್ಲಿ ಚಡಿ ಕಟ್ರಿ, ಚಡಿ ಕಟ್ರಿ ಅಂತಂದು. ಚಡಿ ಯಾರು ಕಟ್ಟಾಕ್ತಾ ಇರಲಿಲ್ಲ ಇಲ್ಲಿ. ಅದರಿಂದ ದುರಂತ ಆಗಿದೆ ಈಗ.
ನಿಮ್ಮ ಸುದ್ದಿ ಬಂದ್ರಾನೆ.
ನಾ ಫೈರ್ ಇಂಜನ್ ಫೋನ್ ಮಾಡಿದ್ದೆ ನಾನೇ ಇವಾಗ. ಬಂದ್ ಏ ಬರ್ಲಿ ಬಿಡ್ರಿ, ಬಂದ್ ನಿಮ್ಗೆ ಗೊತ್ತಾಗ್ಬೇಕ. ಹಾ. ನೋಡ್ರಿ, ಅದ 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 ಇದು ನೋಡ್ರಿ, ಇವಾಗ ಏನ್ ಹೇಳ್ತಿದಾರ ಅಂತಂದ್ರೆ ಗ್ರಾಮಸ್ಥರು ಟ್ರ್ಯಾಕ್ಟರಿ ಬಂದವರಲ್ಲಿ ಬಿದ್ದು ಪ್ರಾಣಾಪಾಯದಿಂದ ಒಂದ್ ಇಬ್ರು ಪಾರಾಗಿದಾರ ಅಂತಂದಾರ. ಇಬ್ರು ಪಾರಾಗಿದಾರ? ಏನ್ ಯಾರಿಗೇನಾಗಿಲ್ಲ?
ಯಾರಿಗೇನಾಗಿಲ್ಲ. ಇಂಜನ್, ಟೇಲರ್ ಅದೆಲ್ಲ.
ಹಾ.
ಈಗ ಹಗ್ಗ ಮುಖಾಂತರನೇ ಎಳದೈತಿ ಈಗ.
ಹ್ಮ್ ಹ್ಮ್ ಹ್ಮ್
ಈ ಕಬ್ಬಣ ಪಕ್ಕಿ ತೋರ್ಸ್ಬಾ. ಈ ಕಬ್ಬಣ ಪಕ್ಕಿದ್ದು.
ಈಗ ನೋಡ್ರಿ, ನಾವು ಪ್ರತಿ ಸಲನ ಹೇಳ್ತಾ ಇದ್ದೇವೆ ಇಲ್ಲಿ ಚಡಿ ಕಟ್ರಿ, ಚಡಿ ಕಟ್ರಿ ಅಂತಂದು. ಚಡಿ ಯಾರು ಕಟ್ಟಾಕ್ತಾ ಇರಲಿಲ್ಲ ಇಲ್ಲಿ. ಅದರಿಂದ ದುರಂತ ಆಗಿದೆ ಈಗ.
ನಿಮ್ಮ ಸುದ್ದಿ ಬಂದ್ರಾನೆ.
ನಾ ಫೈರ್ ಇಂಜನ್ ಫೋನ್ ಮಾಡಿದ್ದೆ ನಾನೇ ಇವಾಗ. ಬಂದ್ ಏ ಬರ್ಲಿ ಬಿಡ್ರಿ, ಬಂದ್ ನಿಮ್ಗೆ ಗೊತ್ತಾಗ್ಬೇಕ. ಹಾ.
ಹಾ, ಹೌದವ.
ಜಾಗ ಜಾಗ ಹಗ್ಗ ಜಾಗ. ಜಗ್ ಜಗ್ ಬಂದ್ ಬಂದ. ಹಾ, ಬಂದ್ ಬಿಡ. ನಿಧಾನ ಜಗ್. ವಿಡಿಯೋ ಮಾಡಿ. ಗಿಡ ಐತೆ ಅಲ್ಲಿ ಒಂದ್.
ರವಿ ಹಿಡ್ಕೊಂಡು.
ಏ, ಇತ್ತ ಬರ್ರಿ, ಇತ್ತ ಬರ್ರಿ.
ಏನ್ ಮಾಡೋದು?